ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವೀಗ ಏನು ನೋಡ್ತಾ ಇದ್ದೀವಿ, ಈ ಅಡಿಕೆ ತೋಟ ಸುಮಾರು ಮೂರುವರೆ ವರ್ಷದ್ದು ಅಂತಂದೇಳಿ ಸರ್ ಹೇಳ್ತಾ ಇದ್ದಾರೆ. ಇದು ನೂ ಹಿರೇಕೆರೆ ತಾಲೂಕು ಆ, ನೂಲಿಗೆರೆ ಅನ್ನೋಂಥ ಒಂದು ಗ್ರಾಮದಲ್ಲಿ ಈ ಅಡಿಕೆ ತೋಟಕ್ಕೆ ನಾವು ಸಮಗ್ರ ಪೋಷಕಾಂಶ ನಿರ್ವಹಣೆ ಇದರ ಬಗ್ಗೆ ಬ- ನಾವು ಮಾಹಿತಿ ಕೊಟ್ಟು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಈ ತೋಟಕ್ಕೆ ಹೋದ ಸಲ ಆ, ಮಣ್ಣು ಪರೀಕ್ಷೆ ವಿಧಾನದ ಮುಖಾಂತರ ನಾವು ಆರ್ಗ್ಯಾನಿಕ್ ಪ ವಸ್ತುಗಳನ್ನು ನಾವು ಇದಕ್ಕೆ ಕೊಟ್ಟಿದ್ವಿ. ಇದರ ರಿಸಲ್ಟ್ ಈ ವರ್ಷ ಏನಾಗಿದೆ ಏನು ಇದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಆ, ಚರ್ಚೆ ಮಾಡೋಣ. ಇದು ಮೂರುವರೆ ವರ್ಷದ ಗಿಡ ಅಂತ ಸರ್ ಹೇಳ್ತಾ ಇದ್ದಾರೆ. ಆ, ಈ ಗಿಡದಲ್ಲಿ ಹೋದ ವರ್ಷ ನಾವು ಈ ತೋಟಕ್ಕೆ ಬಂದಾಗ, ಅಂದರೆ ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಜೂನ್ ಜುಲೈ ತಿಂಗಳಲ್ಲಿ ಈ ತೋಟಕ್ಕೆ ಬಂದಾಗ ಇದು ಸುಮಾರು ತೋಟ ಹಾಳಾಗಿ ಕೆಂಪಾಗಿ ಆ, ರಸಹೀರ ಕೀಟಗಳ ಬಾಧೆಯಿಂದ ಹಾಳಾಗಿ ತೋಟ ಗರಿಗಳ ಸಂಖ್ಯೆ ಭಾಳ ಕಡಿಮೆ ಇತ್ತು. ಈ ಹೋದ ವರ್ಷಕ್ಕೆ ಇಲ್ಲಿಗೆ ಸುಮಾರು ಒಂದು ವರ್ಷದ ನಂತರ ಮತ್ತೆ ಈ ತೋಟಕ್ಕೆ ನಾವು ಈ ಬ ಇವಾಗ ಬಂದಿದ್ದೀವಿ. ಈ ತೋಟದ ನೋಡಿದರೆ ಇದು ಮೂರುವರೆ ವರ್ಷದ ತೋಟ ಅಂತ ನಮಗೆ ಅನ್ನಿಸೋದೇ ಇಲ್ಲ. ಆ ರೀತಿ ಈ ತೋಟ ಬೆಳವಣಿಗೆ ಆಗಿದೆ ಮತ್ತು ಗರಿಗಳ ಸಂಖ್ಯೆ ಅತಿ ಹೆಚ್ಚು ಗರಿಗಳು ಬಂದಿದೆ ಗಿಡದಲ್ಲಿ ಮತ್ತು ಗರಿಗಳು ಆರೋಗ್ಯ ಗಿಡಗಳು ಆರೋಗ್ಯವಾಗಿದೆ. ಇದು ಮೂರುವರೆ ವರ್ಷಕ್ಕೆ ಆಲ್ರೆಡಿ ಈ ಗಿಡದಲ್ಲಿ ಗರ್ಭ ಕಾಣ್ತಾ ಇದೆ. ಪ್ರತಿಯೊಂದು ಗಿಡದಲ್ಲೂ ಗರ್ಭ ಕಾಣ್ತಾ ಇದೆ. ಆಲ್ರೆಡಿ ಹಿಂಗಾರನೂ ಕೂಡ ಬಂದಿದೆ, ನೋಡ್ಬೋದು, ಹಿಂಗಾರ ಕಾಣ್ತಾ ಇದೆ. ಈ ಗಿಡ ಅತ್ ಅಗ್- ಅತ್ಯಂತ ಕಿರಿಗಂಡು ಬಂದಿದೆ. ಅತಿ ಉದ್ದನೂ ಗಂಡಿಲ್ಲ, ಅತಿ ಆ, ಚಿಕ್ಕದು ಇಲ್ಲ, ಮೀಡಿಯಮ್ ಗಂಡಿದೆ ಇದು. ಪ್ಲಸ್ ಗರಿಗಳು ಹಚ್ಚ ಹಸಿರಾಗಿ, ಆ, ಸುಳಿ ಗರಿಗೆ ಅಂತ ಏನು ಕರಿತೀವಿ, ಸುಳಿ ಅತಿ ಹೆಚ್ಚು ಎತ್ತರ ಹೋಗಿ ಬಿಚ್ಚಿದೆ. ಇದು ಮೂರುವರೆ ವರ್ಷದ ಗಿಡ ಅಂತಂದರೆ ನಂಬಕ್ಕೆ ಆಗಲ್ಲ, ಆ ಮಟ್ಟಕ್ಕೆ ಡೆವಲಪ್ಮೆಂಟ್ ಕಂಡು ಬಂದಿದೆ ಇದರಲ್ಲಿ. ಇದರ ವಿಶೇಷತೆ ಏನಪ್ಪ ಅಂತಂದರೆ, ಈ ತೋಟಕ್ಕೆ ನಾವು ಹೋದ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತಿಂಗಳಲ್ಲಿ ಇದಕ್ಕೆ ನಾವು ಮಣ್ಣು ಪರೀಕ್ಷೆ ವಿಧಾನದ ಮುಖಾಂತರ ಮಣ್ಣು ಪರೀಕ್ಷೆ ಮಾಡಿಸಿ ಈ ತೋಟಕ್ಕೆ ಈ ಮಣ್ಣಿನಲ್ಲಿ ಏನು ಕೊರತೆ ಇದೆ, ಆ ಕೊರತೆ ಇರೋವಂಥದ್ದನ್ನು ಮಾತ್ರ ನಾವು ಜೀವಾಮೃತ ಜೊತೆಗೆ ನಾವು ಇದಕ್ಕೆ ನೆಲಕ್ಕೆ ಹಾಕಿ ಹಾಕಿದ್ವಿ. ಪ್ಲಸ್ ಒಂದು ನಾರ್ಮಲ್ ಸ್ಪ್ರೇಯನ್ನು ಕೊಟ್ಟಿದ್ವಿ. ಇದಕ್ಕೆ ಸ್ಪ್ರೇ ಮಾಡಿದ ಮೇಲೆ ಗಿಡ ಆಕಾರ ಚೇಂಜ್ ಆಗಿ ಗಿಡ ರೋಗಗಳಿಂದ ರೋಗದಿಂದ ಮುಕ್ತಿಯಾಗಿ ಗಿಡ ಒಳ್ಳೆ ಆರೋಗ್ಯವಾಗಿ ನಳನಳಿಸೋಕ್ಕೆ ಸ್ಟಾರ್ಟ್ ಆಯಿತು. ನಂತರ ಆ, ಈ ವರ್ಷ ನೋಡಿದರೆ ಕಾಣ್ಬೋದು, ನೋಡ್ಬೋದು, ಮೂರುವರೆ ವರ್ಷದ ಗಿಡದಲ್ಲಿ ಇದರಲ್ಲಿ ಎರಡು ಹೆಂಗ ಎರಡು ಹೊಂಬಾಳೆ ಬರೋವಂಥ ಲಕ್ಷಣ ಕಾಣ್ತಾ ಇದೆ. ಪ್ರತಿಯೊಂದು ಗಿಡದಲ್ಲೂ ಹೊಂಬಾಳೆ ಕಾಣ್ತಾ ಇದೆ, ನೋಡ್ಬೋದು. ಇದು ಮೂರುವರೆ ವರ್ಷದ ಗಿಡ. ಈ ವರ್ಷ, ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಏಪ್ರಿಲ್, ಆ, ಜನವರಿ ಫೆಬ್ ಮಲ್ಲ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಅತ್ಯಂತ ಹೆಚ್ಚು ಬಿಸಿಲಿನಿಂದ ಈ ವರ್ಷ ತೋಟಗಳು ನಾಶ ಆಗಿ ಹೋಗಿದ್ವು. ಅದರ ಮಧ್ಯೆ ಇದು ನೀರಿನ ಕೊರತೆಯ ಮಧ್ಯೆಯೂ ಕೂಡ ಈ ರೀತಿ ಅಭಿವೃದ್ಧಿ ಕಂಡು ಬಂದಿದೆ ಈ ತೋಟದಲ್ಲಿ. ಇದಕ್ಕೆ ಏನು ಕಾರಣ, ಇದರ ಮುನ್ ಮೊದಲು ಹೆಂಗಿತ್ತು ಇದರ ಪರಿಸ್ಥಿತಿ ಏನು ಅಂತಂದೇಳಿ ಇಲ್ಲಿ ನಮ್ಮ ಸರ್ ಜೊತೆನೇ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಅದಕ್ಕೂ ಮುಂಚೆ ಇದು ಮೂರುವರೆ ವರ್ಷದ ಗಿಡ, ಸುಮಾರು ಒಂದು ನಾಲ್ಕುನೂರು ಗಿಡ ಇರ್ಬೋದು. ಇಲ್ಲಿಂದ ಈ ಕಡೆ ಇದು ಮೂರುವರೆ ವರ್ಷದ ಗಿಡ ಇದು. ಇದರಿಂದ ಇಲ್ಲಿಂದ ಈ ಕಡೆ ಒಂದು ಐದೂವರೆ ವರ್ಷ, ಐದು ವರ್ಷದ ಗಿಡ ಇದು. ಅದಕ್ಕಿಂತ ಮುಂಚೆ ಹಚ್ಚಿದ್ದು ಇದು ಗಿಡ. ಈ ಗಿಡನೂ ಕೂಡ ಅಷ್ಟೇ ಅಭಿವೃದ್ಧಿಯಾಗಿದೆ. ಇದರಲ್ಲೂ ಕೂಡ ಯಾವುದೇ ರೀತಿಯ ಗಿಡದಲ್ಲಿ ರೋಗಗಳು ಕಂಡು ಬರ್ತಾ ಇಲ್ಲ. ಗಿಡ ಗಿಡದ ಆರೋಗ್ಯ ಸಂ ಚೆನ್ನಾಗಿದೆ, ಸಂಪೂರ್ಣ ಬೆಳವಣಿಗೆ ಆರೋಗ್ಯವಾಗಿದೆ. ಪ್ಲಸ್ಸು ಈ ವರ್ಷ ಹೋದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷದ ಹಿಂಗಾರಗಳ ಪ್ರಮಾಣ, ಬರುವಂಥ ಹಿಂಗಾರಗಳ ಪ್ರಮಾಣ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಹಿಂಗಾರ ಬರ್ತಾ ಇದೆ. ಅಡಿಕೆ ಬೆಳೆಯಲ್ಲಿ ರೈತರು ಬರೀ ಸಾವಯವ ಸಾವಯವ ಅಂತಂದೇಳಿ ಸಗಣಿ ಗೊಬ್ಬರ ಕೊಟ್ಟರೆ ಏನೂ ಕೊಡೋದು ಬೇಡ, ಸಗಣಿ ಗೊಬ್ಬರ ಕೊಟ್ಟರೆ ಸಾಕು ಅನ್ನೋ ಒಂದು ವಿಚಾರ ತಲೆಯಲ್ಲಿ ಇಟ್ಕೊಂಡು ಬರೀ ಕೊಟ್ಟಿಗೆ ಗೊಬ್ಬರ, ಅದ್ರ ಜೊತೆಗೆ ಕೆರೆ ಮಣ್ಣು ಹಾಕಿಸಿದೆ, ಅದ್ರ ಜೊತೆಗೆ ಬೇರೆ ಯಾವುದೋ ಕೆಮಿಕಲ್ಗಳನ್ನು ಬಳಕೆ ಮಾಡಿದೆ, ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡಿದೆ. ಈ ರೀತಿ ಬಳಕೆ ಮಾಡ್ತಾ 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 ಗಿಡದ ರೋಗ ಪ್ರಮಾಣ ಜಾಸ್ತಿ ಆಗುತ್ತೆ ಮತ್ತು ಗಿಡ ರೋಗಕ್ಕೆ ತುತ್ತಾಗಿ ಗಿಡ ನಾಶ ಆಗೋಂಥ ಒಂದು ಟೈಮು ಹತ್ರ ಬರ್ತಾ ಇದೆ. ಹಂಗಾಗಿ ರಾಸಾಯನಿಕ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳೋದನ್ನು ಬಿಟ್ಟು ರೈತರು ಈ ಥರ ಆರ್ಗ್ಯಾನಿಕ್ ಪದ್ಧತಿ, ಅದು ಮಣ್ಣಿನಲ್ಲಿ ಏನು ಕೊರತೆ ಇದೆ ಆ ಪ್ರಕಾರ ನಾವು ಇದಕ್ಕೆ ನಿರ್ವಹಣೆ ಮಾಡಿದರೆ ಈ ತೋಟನ ಇಳುವರಿ ಜಾಸ್ತಿ ಬರೋದ್ರ ಜೊತೆಗೆ ಹಿಂಗಾರಗಳ ಸಂಖ್ಯೆ ಕೂಡ ಹೆಚ್ಚು ಬರುತ್ತೆ, ರೋಗ ಬರೋಂಥ ಪ್ರಮಾಣನೂ ಕೂಡ ಕೂಡ ಕಡಿಮೆ ಇರುತ್ತೆ. ಈಗ ನೋಡ್ಬೋದು ಹಿಂಗಾರಗಳು ಯಾವ ರೀತಿ ಡೆವಲಪ್ಮೆಂಟ್ ಇದಾವೆ, ಬಂದಂಥ ಹೊಸ ಹಿಂಗಾರಗಳಿವು ಯಾವ ರೀತಿ ಬಂದಿದ್ದಾವೆ ಅಂತಂದೇಳಿ ಗಮನಿಸ್ಬೋದು. ಪ್ರತಿ ಗಿಡದಲ್ಲೂ ಸಹ ಗರ್ಭ ಮೂರು ನಾಲ್ಕು ಹಿಂಗಾರಕ್ಕೂ ಹಿಂಗಾರ ಬರುವಂಥ ಒಂದು ಚಾನ್ಸ್ ಇದೆ ಈ ತೋಟದಲ್ಲಿ. ಪ್ರತಿ ಗಿಡದಲ್ಲೂ ನಾಲ್ಕು ಮೂರರಿಂದ ನಾಲ್ಕು ಹಿಂಗಾರಗಳು ಬರ್ಬೋದು. ಈಗ ಎರಡೆರಡು ಬಂದಿದ್ದಾವು, ಇನ್ನೂ ಎರಡೆರಡು ಬರೋದಂಥ ಹಿಂಗಾರಗಳು ಇನ್ನೂ ಇದಾವು. ಪ್ಲಸ್ ಬರೋಂಥ ಹಿಂಗಾರಗಳ ಲೆಂತು ಅಷ್ಟು ಚೆನ್ನಾಗಿದೆ. ಇದ್ರ ಬಗ್ಗೆ ನಾವು ಹೇಳೋದಕ್ಕಿಂತ ಈ ತೋಟದ ನಮ್ಮ ಸರ್ ರೈತರು ಆದ ಅವ್ರ ಜೊತೆನೇ ನಾವು ಮಾತಾಡೋಣ, ಅವ್ರ ಬಗ್ಗೆ ಅವ್ರ ಜೊತೆ ಏನಂತ ಕೇಳೋಣ. ಸರ್ ಈ ಕಡೆ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ಸರ್, ಇಲ್ಲಿ ನೀವು ಬನ್ನಿ ಸರ್, ನೀವು ಬನ್ನಿ.
ಸರ್ ನಮಸ್ಕಾರ ಸರ್, ಇದು ನಿಮ್ಮ ಹೆಸರು ಹೇಳಿ ಸರ್?
ಶಿವಾನಂದಪ್ಪ ಕಮ್ಮಾರ್, ನೂಲುಗೇರಿ,
ಕಮಾರ್ ಅಂತ ಸರ್. ಊರು ಸರ? ನೂಲ್ಗೆರೆ ಸರ. ಹಿರೇಕೆರೆ ತಾಲೂಕಲ್ಲ ಸರ?
ಹಿರೇಕೆರೆ ತಾಲೂಕು ನೂಲುಗೇರಿ.
ಹಿರೇ- ಹಿರೇಕೆರೆ ತಾಲೂಕು ನೂಲ್ಗೆರೆ.
ನೂಲುಗೇರಿ.
ಆ ಸೌಂಡು ಬರ್ತಾ ಇದೆ, ಸ್ವಲ್ಪ ಕ್ಲಿಯರಾಗಿ ಕೇಳ್ತಾ ಇಲ್ಲ, ಅದು ಸ್ವಲ್ಪ ಜೋರ ಮಾತಾಡ್ರಿ ಸರ್, ಸೌಂಡ್ ಇರೋದ್ರಿಂದ.
ಹಾಂ ಹಾಂ ಹೇಳಿ ಹೇಳಿ ಹೇಳಿ. ಹಾಂ,
ಆ, ಇದು ಎಷ್ಟು ವರ್ಷ ಸರ ತೋಟ ಈಗ?
ಐದೂವರೆ ವರ್ಷದ್ದು.
ಐದೂವರೆ ವರ್ಷದ ಸರ.
ಹ್ಞೂ ರೀ. ಹಾಂ
ಹಾಂ ಸರ. ಹೋದ ವರ್ಷ ನೀವು ಈ ಈ ಪ ಆರ್ಗ್ಯಾನಿಕ್ ಪದ್ಧತಿಯಲ್ಲೇ ಬಳಕೆ ಮಾಡಿದ್ರಿ ಸರ.
ಹಾಂ ಹೌದು ಸರ್, ಇದೆ ಗ್ರೀನ್ ಪ್ಲಾನೆಟ್ ಆರ್ಗ್ಯಾನಿಕ್ ಪದ್ಧತಿ.
ಹೋದ ವರ್ಷದ ಪ ಇದು ಹೆಂಗಿತ್ತು ಸರ ನೀವು ನೋಡಿದರೆ ತೋಟ?
ಇಲ್ಲ, ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಇತ್ತು.
ಕಡಿಮೆ ಐತೆ ಸರ.
ಅದಾದ ನಂತರ ಡೆವಲಪ್ಮೆಂಟ್ ನಿಮ್ಗೆ ಈ ಔಷಧಿ ಮಾಡಿಸಿದ್ವಿ, ಚೆನ್ನಾಗಿತ್ತು.
ಹಾಂ ಹಾಂ ಸರ.
ನೆಲಕ್ಕೂ ಮಾಡಿಸಿದ್ವಿ, ಇದಕ್ಕೂ ಮಾಡಿಸಿದ್ವಿ, ಮಣ್ಣು ಪರೀಕ್ಷೆ ಮಾಡಿಸಿದ್ವಿ.
ಹಾಂ, ಮಣ್ಣು ಪರಿಶೀಲನೆ ಮಾಡಿಸಿದ್ರಿ ಸರ.
ಮಣ್ಣು ಪರೀಕ್ಷೆ ಮ್ಯಾಗ ನಾವೆಲ್ಲ ಗೊಬ್ಬರ ಕೊಡಿಸಿದ್ವಿ.
ಹಾಂ ಸರ್. ಹಾಂ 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 ಸರ್.
ಹಿಂಗೋದ ಪದ್ಧತಿ ಮಾಡ್ತಾ ಇದ್ದೀವಿ. ಈ ವರ್ಷನೂ ಮತ್ತೆ ಇಳುವರಿ ಚೆನ್ನಾಗಿ ಬಂದ್ರೆ ಇನ್ನು ನೆಕ್ಸ್ಟ್ ಮತ್ತೆ ಮತ್ತೆ ಮಾಡ್ಸಕತ್ತೀನಿ ಸೆಕೆಂಡ್ ಮತ್ತೆ ಹಾಂ ಸೆಕೆಂಡ್ ರೌಂಡ್ ಮಾಡ್ಸಕತ್ತೀನಿ ಈಗ.
ಮತ್ತು ಇದೇ ಪದ್ಧತಿನ ಮತ್ತೆ ಈ ಸಲ ಕರೆದು ಮಾಡಿಸಿದ್ರಿ ಸರ. ಹೌದು ಸರ್. ಇದು ಎಷ್ಟೋ ಐದೂವರೆ ವರ್ಷದ್ರು ಅಂದ್ರಲ್ಲ ಸರ, ಅಲ್ಲಿ ಕೆಳಗಡೆ ಭಾಗ ಕಾಣಿಸುತ್ತಲ್ಲ ಸರ, ಅದು ಎಷ್ಟು ವರ್ಷದ ಸರ?
ಐದೂವರೆ ವರ್ಷ. ಹಾಂ ಹಾಂ ಇದು ಮೂರುವರೆ ವರ್ಷ.
ಅದು ಮೂರುವರೆ ವರ್ಷದ ಸರ.
ಹಾಂ, ಮೂರುವರೆ ವರ್ಷ. ಹಾಂ
ಈಗ ಆ ಗಿಡ ನೋಡಿದ್ರೆ ಸರ, ಲಾಸ್ಟ್ ಇಯರ್ ನೀವು ಏನೋ ನಾವು ಫಸ್ಟ್ ಟೈಮ್ ಬಂದಿದ್ದಲ್ಲ, ಅವಾಗ ನೋಡಿದ ಗಿಡಕ್ಕೂ ಈ ಗಿಡಕ್ಕೂ ಏನು ಅನಿಸ್ತಾ ಇದೆ ಸರ್ ಈಗ?
ಹ್ಞೂ ಏ ಭಾಳಷ್ಟು ಡೆವಲಪ್ಮೆಂಟ್ ಅವಾಗಿಂತ ಭಾಳ ಡೆವಲಪ್ಮೆಂಟ್.
ಭಾಳ ಡೆವಲಪ್ಮೆಂಟ್ ಆಗಿದೆ ಸರ. ಹಾಂ ಸರ. ಹಿಂಗಾರಗಳ ಸಂಖ್ಯೆ ಸರ, ಹಿಂಗಾರಗಳ ಸೈಜು ಗಾತ್ರ ಹೆಂಗಿದೆ ಸರ್ ಅದು?
ಏ ಗಾತ್ರನೂ ಚೆನ್ನಾಗೈತಿ, ಸಂಖ್ಯೆನೂ ಚೆನ್ನಾಗೈತಿ, ಆಮೇಲೆ ಒಳ್ಳೆ ಭಾಳ ಹೆಲ್ದಿ ಐತಿ ಗಿಡ.
ಹೆಲ್ದಿ ಐತೆ ಸರ, ದಪ್ಪ ಬಂದ ಸರ,
ದಪ್ಪ ದಪ್ಪ ಬಂದೈತಿ ಹಿಂಗ ಹಿಂಗಾರು ಒಳ್ಳೆ ದಪ್ಪ, ಆಮೇಲೆ ಹೈಟು ಉದ್ದ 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 ಐತಿ, ಸಂಖ್ಯೆ ಜಾಸ್ತಿ ಐತಿ, ಸಂಖ್ಯೆ ಭಾಳ ಐತಿ.
ಹೈಟು ಬಂದ ಸರ. ಹಾಂ ಹಾಂ ಸರ. ಹಾಂ ಸರ. ಸರಿ. ಹೋದ ವರ್ಷ ಸರ ಅತಿ ಹೆಚ್ಚು ಬರಗಾಲ, ಅತಿ ಹೆಚ್ಚು ಬೆ- ಮಳೆ ಇರ್ ಮಳೆ ಕಮ್ಮಿ ಇತ್ತು ಸರ.
ಹ್ಞೂ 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 ಹ್ಞೂ
ಆಮೇಲೆ ಮ- ಜೂನ್ ಜುಲೈ ತಿಂಗಳಿಂದ ಮತ್ತೆ ಮಳೆ ಸ್ಟಾರ್ಟ್ ಆಗಿದ್ದು ಬಿಡಲೇ ಇಲ್ಲ ಸರ.
ಇಲ್ಲ ಬಿಡಿ.
ಅಂದರೆ ವಾತಾವರಣದ ಏರುಪೇರು ಹೋದ ಸಲ ಭಾಳ ಇತ್ತು ಸರ ಗಿಡಗಳಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ತೋಟಗಳು ಭಾಳ ನಾಶ ಆಗೋದ್ವು.
ಹೌದು ಹೌದು.
ಅಂಥದ್ರ ಮಧ್ಯೆ ನೀವು ತೋಟ ಕಾಪಾಡ್ಕೊಂಡ್ರಿ ಸರ, ಕಾರಣ ಏನು ಸರ ಇದಕ್ಕೆ?
ಹ್ಞೂ ಹ್ಞೂ ಕಾರಣ ಏನಂದ್ರೆ ನಮ್ಮ ಬೋರ್ನ ನೀರಿತ್ತು, ನೀರು ನೀರು ಮಿತವಾಗಿ ಬಳಸಿದ್ವಿ ಕರೆಕ್ಟಾಗಿ ನಾವು.
ನೀರು ಚೆನ್ನಾಗಿತ್ತು ಸರ.
ಒಟ್ಟು ನೀರಿನ ಕೊರತೆ ಆಗದಂಗೆ ನೋಡ್ಕೊಂತಿದ್ವಿ.
ಹಾಂ ಸರ. ಹಾಂ ಸರ.
ಆಮೇಲೆ ಈ ಸಲ ಮಳೆ ಚೆನ್ನಾಗಾಯ್ತು, ಮತ್ತು ಗೊಬ್ಬರ ಎರೆಹುಳು ಗೊಬ್ಬರ ಹಾಕಿದ್ವಿ, ಸಗಣಿ ಗೊಬ್ಬರ, ಆಮೇಲೆ ಇದು ಈ ಔಷಧಿ ಎಲ್ಲ ಮಾಡಿದ್ವಿ.
ಸಗಣಿ ಗೊಬ್ಬರ. ಹಾಂ ಸರ.
ಅದರಿಂದ ಸ್ವಲ್ಪ ಫಲ ಕೊಟ್ಟರು ನಮಗೆ, ಪರವಾಗಿಲ್ಲ.
ಫಲ ಬಂದದ ಸರ, ಪರವಾಗಿಲ್ಲ ಸರ.
ಹಾಂ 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 ಪರವಾಗಿಲ್ಲ ಪರವಾಗಿಲ್ಲ.
ಈ ಫಲಕ್ಕೆ ಬರೋ ಅಂತ ಗಿಡ ಸರ ಸುಮಾರು ಎಣಿಸಿದ್ರೆ ಎಷ್ಟು ಇರ್ಬೋದು ಸರ?
ಹ್ಞೂ
ಬರೀ ಫಲ ನಾಲ್ಕುನೂರು ಗಿಡ ಅದಾವೆ ಸರ.
ಅದೇ ಒಂದು ನಾಲ್ಕುನೂರು ಗಿಡ ಅದಾವೆ ಈಗ. ಹಾಂ, ನಾಲ್ಕುನೂರು ಗಿಡ ಅದಾವೆ.
ಟೋಟಲ್ ಎಷ್ಟು ಗಿಡ ಇದಾವೆ ಸರ್ ಇವು?
ಟೋಟಲ್ ಒಂಬೈನೂರ ತೊಂಬತ್ತು ಗಿಡ ಅದಾವೆ. ಸಾವಿರ, ಹಾಂ, ಹತ್ತು ಒಂದು ಸಾವಿರ ಗಿಡ, ಒಂದು ಸಾವಿರ ಗಿಡ, ನಾಲ್ಕುನೂರು ಗಿಡ ಫಲ ಬಂದವ.
ಒಂಬೈನೂರ ತೊಂಬತ್ತು ಗಿಡ ಸರ. ಒಂದು ಸಾವಿರ ಗಿಡದಲ್ಲಿ ನಾಲ್ಕುನೂರು ಗಿಡ ಫಲ ಬಂದಿದೆ ಸರ, ಬಂದಿದೆ ಸರ.
ಹಾಂ,
ಆ ಫಲ ಈ ವರ್ಷ ಎಷ್ಟು ಬಂದಿದೆ ಸರ ತೂಕ?
ಈ ವರ್ಷ ಎಂಟು ಕ್ವಿಂಟ್ಲ್ ಬಂತು. ಅದ್ರಾಗ ನಾಲ್ಕುನೂರು ಫಲ ಬಿಟ್ಟಿಲ್ಲ, ಬರೀ ನೂರೈವತ್ತು ಬಿಟ್ಟ ಅಷ್ಟೇ.
ಹ್ಞೂ ಸರ. ಈಗ ಸಾವಿರ ಗಿಡದಲ್ಲಿ ಬರೀ ನೂರೈವತ್ತು ಅಷ್ಟೇ ಫಲ ಬಂದಿದೆ ಸರ.
ನೂರೈವತ್ತು ಬಿಟ್ಟ, ನೂರೈವತ್ತು ಬಿಟ್ಟತ್ತೆ ಅಷ್ಟೇ.
ನೂರೈವತ್ತು ಗಿಡದಿಂದನೇ ಎಂಟು ಕ್ವಿಂಟಲ್ ಬಂದಿದೆ ಸರ.
ಎಂಟು ಕ್ವಿಂಟ್ಲ್ ಎಂಟು ಕ್ವಿಂಟ್ಲ್ ಬಂತು. ಹಾಂ ಹಾಂ ಇವಾಗ ಟೋಟಲ್ ಒಂದು ನಾಲ್ಕುನೂರು ಗಿಡ ಬಂದವು.
ಈ ವರ್ಷ ನೋಡಿದ್ರೆ ಸರ ಎಷ್ಟು ಗಿಡ ಬಂದಿರ್ಬೋದು ಸರ ಫಲಕ್ಕೆ? ನಾಲ್ಕುನೂರು ಮೇಲೆ ಬಂದಿರ್ಬೋದು ಸರ.
ಹಾಂ, ನಾಲ್ಕುನೂರು ರೂಪಾಯಿ ಬಂದವು.
ಈ ವರ್ಷದ ನಿಮ್ಮ ನಿರೀಕ್ಷೆ ಎಷ್ಟು ಬ ಎಷ್ಟು ಬರ್ಬೋದು ಅಂತ ಅಂದಾಜಿದೆ ಸರ?
ಅದ್ರ ಲೆಕ್ಕ ಪ್ರಕಾರ ಒಂದು ಮೂವತ್ತು ಕ್ವಿಂಟ್ಲ್ ಬರ್ಬೇಕು ನಮ್ಮ ನಮ್ಮ ಲೆಕ್ಕ.
ಮೂವತ್ತು ಕ್ವಿಂಟಲ್ ಬರ್ಬೇಕು ಸರ.
ಬರ್ಬೇಕು ಬರ್ಬೇಕು ಹೋದ ವರ್ಷ ಲೆಕ್ಕ ನೋಡಿದ್ರೆ.
ಹಾಂ ಹಾಂ ಸರ. ಹಾಂ ಸರ.
ಹ್ಞೂ ಬರ್ಬೇಕು ಬರ್ಬೇಕು.
ನಾಲ್ಕುನೂರು ಗಿಡಕ್ಕೆ ಮೂವತ್ತು ಕ್ವಿಂಟಲ್ ಸರ ಬರ್ಬೇಕು ಸರ.
ಹ್ಞೂ ಹ್ಞೂ
ಆ ಪ್ರಕಾರ ಬರ್ಬೋದು ಅಂತ ನಮಗೂ ನಿರೀಕ್ಷೆ ಇದೆ ಸರ.
ಹ್ಞೂ ಹ್ಞೂ
ಈ ವರ್ಷ ನೋಡಿದರೆ ಗರ್ಭ ಚೆನ್ನಾಗಿದೆ ಸರ, ಪ್ರತಿಯೊಂದು ಗಿಡದಲ್ಲೂ ಗರ್ಭ ಚೆನ್ನಾಗಿದೆ.
ಹಾಂ ಹಾಂ ಹ್ಞೂ ಹ್ಞೂ.